ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಕನಿಷ್ಠ ಸೌಲಭ್ಯವಿಲ್ಲ. ಪಟ್ಟಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ದಲಿತ ವಿದ್ಯಾರ್ಥಿಗಳಿಗೆ ಕಳೆದ ಆರು ತಿಂಗಳಿನಿಂದ ಕನಿಷ್ಠ ಸೌಲಭ್ಯ ನೀಡಿಲ್ಲ ಎಂಬ ಗಂಭೀರ ಆರೋಪವನ್ನ ದಲಿತ ಯುವ ಹೋರಾಟಗಾರರಾದ ಪಂಪಾಪತಿ ಹಾಗೂ ಸಂತೋಷ್ ಕುಮಾರ್ ಅವರು ಹೇಳಿಕೆ ನೀಡುವ ಮೂಲಕ ಗಂಭೀರ ಆರೋಪ ಮಾಡಿದ್ದಾರೆ. ಇಲಾಖೆಯ ನಿರ್ಲಕ್ಷ್ಯ ಧೋರಣೆಯನ್ನ ಅವರು ತೀವ್ರವಾಗಿ ಖಂಡಿಸುತ್ತಿರುವುದಾಗಿ ಮತ್ತು ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳ ಗಮನಕ್ಕೆ ಲಿಖಿತ ದೂರಿನ ಮೂಲಕ ತರಲಾಗುವುದು ಎಂದು ತಿಳಿಸಿದರು. ದಲಿತ ಸಮುದಾಯಗಳ ಮಕ್ಕಳಿರುವ ವಸತಿ ಶಾಲೆಗೆ ಹಾಗೂ ಸರ್ಕಾರಿ ಸಂಬಂಧಿಸಿದ ಇಲಾಖೆಗಳು ಕಳೆದ ಆರು ತಿಂಗಳಿನಿಂದ ಕನಿಷ್ಠ ಸೌಲಭ್ಯಗಳನ್ನು ನೀಡಿರುವುದಿಲ್ಲ. ಇದು ಖಂಡನೀಯವಾಗಿದೆ. ಸಂಬಂಧಿಸಿದಂತೆ ಮಾಹಿತಿ ಹಕ್ಕಿನಡಿ ಖಚಿತ ಮಾಹಿತಿ ಪಡೆದು ಇಲಾಖೆಯ ಜಿಲ್ಲಾಧಿಕಾರಿ ವಿರುದ್ಧ ಮತ್ತು ಉನ್ನತಾಧಿಕಾರಿ ವಿರುದ್ಧ ಕಾನೂನು ಹೋರಾಟ ಮಾಡುವುದಾಗಿ ಅವರು ತಿಳಿಸಿದರು. ಅವ್ಯವಸ್ಥೆಯ ಆಗರ ಅಂಬೇಡ್ಕರ್ ಹೋರಾಟಗಾರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಅವ್ಯವಸ್ಥೆಯ ಆಗರವಾಗಿದೆ ಎಂದು ಹೋರಾಟಗಾರರು ದೂರಿದ್ದಾರೆ. ತಾವು ವಸತಿ ಶಾಲೆಯ ವಿದ್ಯಾರ್ಥಿಗಳ ಕೋರಿಕೆ ಮೇರೆಗೆ ವಸತಿ ಶಾಲೆಗೆ ಏಪ್ರಿಲ್ ನಾಲ್ಕರಂದು ಭೇಟಿ ನೀಡಿ ಪರಿಶೀಲಿಸಿರುವುದಾಗಿ ಅವರು ತಿಳಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಮಂಚವಿಲ್ಲ ಹಾಗೂ ಡೆಸ್ಕ್ ಇಲ್ಲ ಹಾಗೂ ಊಟ ಮಾಡಲು ಟೇಬಲ್ಗಳಿಲ್ಲ, ಅಭಾವಗಳ ಆಗರವಾಗಿದೆ. ವಸತಿ ಶಾಲೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಅಭಾವಗಳ ಆಗರವಾಗಿದೆ ಎಂದು ದಲಿತ ಯುವ ಹೋರಾಟಗಾರರಾದ ಸಂತೋಷ್ ಕುಮಾರ್ ಹಾಗೂ ಪಂಪಾಪತಿ ವಿವರಿಸಿದರು. ಈ ಸಂದರ್ಭದಲ್ಲಿ ಜಿ ಸಿದ್ದಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, Kudligi.
ರಿಟ್ ಪಿಟಿಷನ್ ಹಾಕ್ತೀವಿ, ಸರ್ಕಾರ ಯಾಕೆ ಕೊಟ್ಟಿಲ್ಲ ಅಂತ ರೀಸನ್ ಕೊಡ್ಬೇಕು ನಮಗೆ. ಏನಣ್ಣ, ಇದು ಬಹಳ ಗಂಭೀರವಾದಂತ ಆರೋಪ ಇದು. ಯಾಕಂತಂದ್ರೆ ಮಕ್ಕಳಿಗೆ ಬೆಳಗ್ಗೆ ಎದ್ದು ಬಟ್ಟೆ ಸೊ ಈಗ ಸ್ಕೂಲಿಗೆ ಹೋಗ್ಬೇಕು, ಸ್ಕೂಲಿಗೆ ಹೋಗ್ಬೇಕಂದ್ರೆ ಬಟ್ಟೆ ತೊಳ್ಕೊಂಡು ಹೋಗ್ಬೇಕು, ಕೊಳಕ್ ಬಟ್ಟೆಲಿ ಹೋಗಕ್ಕಾಗತ್ತ ಶಾಲೆಗೆ? ದಿನ ಸ್ನಾನ ಮಾಡಿ ಹೋಗ್ಬೇಕು. ಸ್ನಾನ ಮಾಡ್ಕೊಂಡು ಈಗ ನೋಡ್ರಿ ಗೋಡೌನ್ ಹೆಂಗಿದೆ ಅಂದ್ರೆ ಎಲ್ಲ ಶೀಟಿಂಗ್ ಗೋಡೌನು.
ಇದು ಒಂದ್ ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಅಂತೆ.
ಇದು ಕೋಳಿ ಫಾರಂ, ಇದು ಇದು ಕೋಳಿ ಫಾರಂ. ಈ ಕೋಳಿ ಫಾರಂ ನಲ್ಲಿ ಮಕ್ಕಳನ್ನ ಹಾಕಿದ್ದಾರೆ.
ಕೋಳಿ ಫಾರಂನ ಹೋಗಿ ವಸತಿ ಶಾಲೆ ಮಾಡಿದ್ದಾರೆ.
ಇದು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಾ ಇದಾರಂತೆ ಸರ್ಕಾರದವರು.
ಎಪ್ಪತ್ನಾಲ್ಕು ಸಾವಿರ.
ಎಪ್ಪತ್ತ ಒಂದು ಕರೆಕ್ಟಾಗಿ ಕ್ಲೀನಿಂಗ್ ಇಲ್ಲ, ಟಾಯ್ಲೆಟ್ ರೂಮ್ಗಳು ವ್ಯವಸ್ಥೆ ಇಲ್ಲ.
ಒಂದು ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ರೂಮ್ ವ್ಯವಸ್ಥೆ ಇಲ್ಲ, ವಾಷಿಂಗ್ ರೂಮ್ ಇಲ್ಲ.
ಇಂಥ ಬಿಲ್ಡಿಂಗಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕೊಡ್ತಾ ಇದಾರೆ ಅಂತ ಮಕ್ಕಳಿಗೆ. ಅದೇ ಒಂದ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಬದಲಾಗಿ ಅವ್ರಿಗೆ ಯಾಕೆ ಪೇಸ್ಟ್ ಬ್ರಷ್ ಕೊಡ್ತಾ ಇಲ್ಲ ಇವರು? ಆ ಅದ್ರಲ್ಲಿ ಅವ್ರಿಗೇನಾದ್ರು ಕಮಿಷನ್ ಇದೆಯಾ ಆಫೀಸರ್ಸ್ಗಳಿಗೆ? ಆ ಮಕ್ಳಿಗೆ ಕೊಡುವಂತ ಬ್ರಷ್ ಪೇಸ್ಟ್ ಕೊಡ್ಲಾರ್ದೆ ಈ ತರ ಎಲ್ಲ ಮಾಡ್ತಾ ಇದಾರಲ್ಲ, ಈ ಸರ್ಕಾರ ಏನ್ ಮಾಡ್ತಿದೆ ಇದ್ರ ವಿಚಾರವಾಗಿ?
ರೀ ಟೆಂಡರ್ ಆಫೀಸರ್ ಅಂದ್ರು ಯಾವ್ದೋ ಟೆಂಡರ್ ಹಾಕಿಲ್ಲ, ಟೆಂಡರ್ ಆಗಿಲ್ಲ ಅಂತ. ರೀ ಟೆಂಡರು ಯಾವ್ದಾದ್ರು ಒಂದು ಇದಕ್ಕಿರ್ಲಿ, ಒಂದು ರೋಡ್ ವರ್ಕಿಗೆ ಟೆಂಡರ್ ಸ್ಟಾಪ್ ಮಾಡ್ರಿ, ಬಿಲ್ಡಿಂಗ್ ವರ್ಕಿಗೆ ಟೆಂಡರ್ ಸ್ಟಾಪ್ ಮಾಡ್ರಿ. ಆದ್ರೆ ಮಕ್ಳಿಗೆ ಕೊಡುವಂತ ಕ್ಲೀನೆಸ್ ಮಾಡ್ಕೊಳ್ಳುವಂತ ಸೋಪು, ಎಣ್ಣೆ, ಬ್ರಷು, ಆ ಬಟ್ಟೆ ತೊಳೆಯುವಂತ ಸೋಪು, ಇಂಥವುಗಳಿಗೆ ನೀವು ಟೆಂಡರ್ ಗಿಂಡರ್ ಅಂತೇಳಿ ಮಕ್ಳಿಗೆ ಆರು ತಿಂಗಳು ಕೊಡ್ಲಿದ್ದಲ್ಲೇ ನೀವು ಇದು ಮಾಡಿರಲ್ಲ. ಅಂದ್ರೆ ದಲಿತರ ಮಕ್ಕಳೆಲ್ಲ ಅವರು ಕೊಡ್ಲಿದ್ರು ಕೇಳೋರಿಲ್ಲ, ಅವ್ರು ಬೀದಿಗೆ ಬಿಟ್ಟರು, ಅವ್ರಿಗೆ ಯಾರು ಇಲ್ಲ ಹಿಂದೆ ಮುಂದೆ ಅಂತಂದೇಳಿ ನಿಮ್ಮ ನೀವು ಆಡಿದ್ದೇ ಆಟ ಆಡ್ತಾ ಇದೀರಲ್ಲ, ಇದು ಸರಿನಾ ನಿಮಗೆ?
ಹೌದು.
ಹೌದಾ? ಇಲ್ಲೇ ನಿಮ್ ಜೊತೆಗೆ ಇಲ್ಲ ಅಂತ ಹೇಳ್ತೀರಿ, ಕಬ್ಬು ಕಡೆಗೆ ಹೋಗ್ತಾರೆ ಅಂತ ಹೇಳ್ತೀರಾ. ಮತ್ತೆ ನಿಮಗೆ ಕಬ್ಬು ಕಡೆಗೆ ಹೋದ್ರೆ ಈ ತರ ಎಲ್ಲ ಅವ್ರಿಗೆ ಅವ್ರು ಎಲ್ಲೆಲ್ಲೋ ಕೂಲಿ ಮಾಡಕ್ ಹೋದರು ನಿಮಗೆ ಬ್ರಷ್ ಸೋಪಿಗೆ ಕೊಡ್ತಾ ಇದಾರೆ ಅಂದ್ರೆ ಮತ್ತೆ ಈ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ?
ದಲಿತ ದಲಿತ ಮಕ್ಕಳು ಮುಂದೆ ಹೋಗ್ಬಾರ್ದು ಅಷ್ಟೇ.
ಸೊ ಎಸ್ ಸಿ ಫಂಡ್ ಎಷ್ಟಿದೆ ಗೊತ್ತಾ? ಮೂವತ್ತು ಸಾವಿರ ಕೋಟಿ ಇದೆ ಅಂತ ಹೇಳ್ತಾರ. ಎಲ್ಲೈತಿ ಮೂವತ್ ಸಾವಿರ ಕೋಟಿ? ಯಾರ ಹತ್ರ ಹೋಗ್ತದೆ ಮೂವತ್ತಾರು ಸಾವಿರ ಕೋಟಿ? ಯಾರ ಜೋಬಿಗೆ ಹೋಗ್ತದೆ ಮೂವತ್ತಾರು ಸಾವಿರ ಕೋಟಿ?
ಟೆಂಡರ್ ಟೆಂಡರ್ ಮಾಡಿದ್ರೆ ಕಮಿಷನ್ ಆಗುತ್ತಲ್ಲ.
ಬೇಕಲ್ವ ಈಗ ಮಕ್ಕಳಿಗೆ ಸೋಪು ಬ್ರಷ್ ಕೊಡ್ಲಾರ್ದಂತ ಸರ್ಕಾರ ಇರ್ಬೇಕಾದ್ರೆ ಮೂವತ್ತಾರು ಸಾವಿರ ಕೋಟಿ ಎಲ್ಲಿ ಖರ್ಚು ಮಾಡ್ತಾ ಇದ್ರ ನೀವು?
ಟೆಂಡರ್ ಮಾಡಿದ್ರೆ ಕಮಿಷನ್ ಆಗುತ್ತಲ್ಲಮ್ಮ.
ಹಾ, ಮೊದ್ಲು ಅದನ್ನ ತನಿಖೆ ಮಾಡ್ರಿ. ಮಕ್ಕಳಿಗೆ ಬ್ರಷ್ ಪೇಸ್ಟ್ ಆರು ತಿಂಗಳಿಂದ ಇಡೀ ರಾಜ್ಯಾದ್ಯಂತ ಅಂತ ಹೇಳ್ತಾ ಇದಾರೆ, ಆರು ತಿಂಗಳಿಂದ ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ. ಆ ದುಡ್ಡು ಆ ಅದು ಏನಾಗಿದೆ ಫೈಲು? ಮಕ್ಕಳಿಗೆ ಆ, ಇಂಥ ಸ್ವಚ್ಛತೆಗೆ ಅಡ್ಡಿಪಡಿಸುವಂತದ್ದನ್ನ ಫಸ್ಟ್ ನೋಡಿ ಮೊದ್ಲು ಅದನ್ನ ನಾಳೆನೆ ಕ್ರಮ ತಗೊಂತೆ ಮಾಡ್ಬೇಕಂತೇಳಿ ನಾವು ಮಾನ್ಯ ಘನ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದೀವಿ ಅಂತೇಳಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಸೇನೆ ವತಿಯಿಂದ ಇವತ್ತು ನಿಮ್ಮ ಹಾಸ್ಟೆಲ್ಗೆ ಬಂದು ಇದನ್ನ ನಾವು ಇಲ್ಲಿಂದನೇ ಅದನ್ನ ಸರ್ಕಾರಕ್ಕೆ ನಾವು ತಿಳಿಸುವಂತ.